Audio Jungle. Audio Jungle.
ಅಣ್ಣಿಗೇರಿ ರಾಜ್ಯ ಉಗ್ರಾಣದಲ್ಲಿ ರೈತರು ಶೇಖರಣೆ ಮಾಡಿಟ್ಟಿದ್ದ ಲಕ್ಷಕ್ಕೂ ಅಧಿಕ ಮೊತ್ತದ ಧಾನ್ಯ, ಸಾವಿರಾರು ಕಡಲೆ ಹೆಸರು ಚೀಲಗಳು ಮಂಗಮಾಯ. ರೈತರೇ ಎಚ್ಚರ, ನೀವು ಕರ್ನಾಟಕ ರಾಜ್ಯ ಉಗ್ರಾಣಗಳಲ್ಲಿ ನಿಮ್ಮ ಕಷ್ಟ ಕಾಲಕ್ಕೆ ಬರುತ್ತೆ ಅಂತ ಉಗ್ರಾಣಗಳಲ್ಲಿ ನೀವು ಬೆಳೆದ ಧಾನ್ಯಗಳನ್ನು ಶೇಖರಣೆ ಮಾಡಿ ಇಡ್ತಿದ್ದೀರಾ? ಹಾಗಾದ್ರೆ ನೀವು ಈ ಸ್ಟೋರಿನ ನೋಡಲೇಬೇಕು. ಹೌದು, ಅಣ್ಣಿಗೇರಿ ಎಪಿಎಂಸಿ ಆವರಣದಲ್ಲಿರುವ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದಲ್ಲಿ ರೈತರು ಶೇಖರಣೆ ಮಾಡಿಟ್ಟಿದ್ದ ಕಾಳುಗಳು ನಾಪತ್ತೆಯಾಗಿರುವುದು ತಡವಾಗಿ ಬೆಳಕಿಗೆ ಬಂದಿದೆ. ಹೌದು ವೀಕ್ಷಕರ, ಅಣ್ಣಿಗೇರಿ ಎಪಿಎಂಸಿ ರಾಜ್ಯ ಉಗ್ರಾಣದಲ್ಲಿ ಶೇಖರಣೆ ಮಾಡಿದ್ದ ಎರಡು ಸಾವಿರಕ್ಕೂ ಅಧಿಕ ಕಡಲೆ ಚೀಲ ಹಾಗೂ ಹೆಸರು ಚೀಲಗಳ ಇಟ್ಟ ಜಾಗದಿಂದಲೇ ಮಂಗ ಮಾಯವಾಗಿದೆ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು, ನಿಜ. ಇದು ನಡೆದಿರುವುದು ಅಣ್ಣಿಗೇರಿಯಲ್ಲಿ. ಹೌದು, ಉಗ್ರಾಣದ ಮ್ಯಾನೇಜರ್ ಆಗಿ ಆಕಾಶ್ ಮೋಷನ್ನವರ್ ಕೆಲಸ ಮಾಡ್ತಾ ಇದ್ದು ಕೆಲ ದಿನಗಳ ಹಿಂದೆ ನಾಪತ್ತೆಯಾಗಿದ್ದಾರೆ. ವಿಷಯ ತಿಳಿತಾ ಇದ್ದಂತೆ ತೀವ್ರ ಆತಂಕಗೊಂಡ ರೈತರು ಅಣ್ಣಿಗೇರಿ ಉಗ್ರಾಣದ ಮುಂದೆ ಸೇರಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಿಂದ ಅಧಿಕಾರಿಗಳು ಬಂದು ಲೆಕ್ಕ ಪರಿಶೀಲನೆ ಮಾಡಿದ ನಂತರ ಪ್ರಕರಣ ದಾಖಲಿಸಲಾಗುವುದು ಅಂತ ಉಗ್ರಾಣದ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ರೈತರ ಜೀವನಾಂಶಕ್ಕಾಗಿ ಉಗ್ರಾಣದಲ್ಲಿ ಇಟ್ಟಿರುವಂತಹ ಕಾಳುಗಳನ್ನು ಅಪಹರಿಸಿ ತಲೆಮರೆಸಿಕೊಂಡ ಅಧಿಕಾರಿ ಪತ್ತೆಗಾಗಿ ಈಗಾಗಲೇ ಪೊಲೀಸ್ ಇಲಾಖೆಗೆ ತಾಕೀತು ಮಾಡಿದ್ದೇನೆ. ರೈತರಿಗೆ ಅನ್ಯಾಯವಾಗಬಾರದು, ಕಳುವು ಘಟನೆಯಿಂದ ಭಾರಿ ಬೇಸರವಾಗಿದೆ, ಆದಷ್ಟು ಬೇಗ ರೈತರಿಗೆ ನ್ಯಾಯ ಕೊಡಿಸಲಾಗುವುದು ಅಂತ ಭರವಸೆ ನೀಡಿದ್ದಾರೆ. ವರದಿ ಕಿರಣ್ ಕುಮಾರ್ ಪೂಜಾರ್, ಅಣ್ಣಿಗೇರಿ.
ಅಂತರ್ಗಂತೂರು ಗದಗ ತಾಲೂಕು ಅಂತರ್ಗಂತೂರು ಗ್ರಾಮದವ.
ಹಾಂ.
ನಾನು ಅಣ್ಣಿಗೇರಿ ವೇರ್ಹೌಸ್ನಾಗ ಮುನ್ನೂರ ಎಂಬತ್ತೊಂಬತ್ತು ಪ್ಯಾಕೆಟ್ ಫೆಬ್ರವರಿ ತಿಂಗಳದಾಗ ಇಟ್ಟೀನಿ. ಅದ್ರ ಮ್ಯಾಗ ನಾವು ರೆಡ್ಡಿ ಬ್ಯಾಂಕ್ನಾಗ ಲೋನ್ ತೊಗೊಂಡೀವಿ. ಈಗ ನಾವು ಬಿಡಿಸ್ಕೊಳಕ್ಕೆ ಬಂದ್ರೆ ಇಲ್ಲಿ ನಮ್ಮ ಅರ್ಧ ಮಾಲಿಲ್ಲ. ಒಂದು ಮುನ್ನೂರ ಎಂಬತ್ತೊಂಬತ್ತು ಪ್ಯಾಕೆಟ್ನಾಗ ಒಂದುನೂರ ತೊಂಬತ್ತು ಪ್ಯಾಕೆಟ್ ಡೆಲಿವರಿ ಕೊಟ್ರೆ. ಈಗ ನನ್ನ ಹೆಸರು ಅಲ್ಲಿ ನನ್ನ ಅಲ್ಲಿ ಹಚ್ಚಿ ಅಲ್ಲಿ ಅಲ್ಲಿ ನನ್ನ ನಿಟ್ಟಿದ್ದ ಪ್ರಕಾರ ಒಂದುನೂರ ತೊಂಬತ್ತೆಂಟು ಪ್ಯಾಕೆಟ್ ಅಷ್ಟೇ ಅದಾವು. ಇದಕ್ಕೆ ಯಾರು ಹೊಣೆ? ಈಗ ನಮ್ಗೆ ಇಮಿಡಿಯೇಟ್ ಇದ್ದ ಮಾಲಾರ ನಮ್ಗೆ ಲಘುನ ಡೆಲಿವರಿ ಕೊಡುವಂಗೆ ವ್ಯವಸ್ಥೆ ಮಾಡ್ಬೇಕು.
ಈಗ ಇದ್ದ ಮಾಲ್ ಕೇರಿ ಏನು ಅಂತಾರೆ ಅವರು?
ಹೋರಿ.
ಇದ್ದ ಮಾಲ್ ಕೇಳಿ ಈಗ ಏನಂತಾರೆ ಮತ್ತೆ ಅವರು?
ಈಗ ಅವು ಇನ್ನೂ ಇನ್ನೂ ಇದು ಆಗ್ಬೇಕಂತಾರೆ ಅವ್ರು, ಏನೋ ಅಡಿಕ್ಟ್ ಆಗ್ಬೇಕು, ಅಡಿಕ್ಟ್ ಆಗಿಂದ ಬಿಡ್ತೇವೆ ಅಂತ ಹೇಳಕತ್ತಾರ.
ಹ್ಞೂ.
ಈಗ ನಮಗೆ ನೋಡಿ ಇವತ್ತೆಲ್ಲ ಇವ ನಿನ್ನ ಮಳೆ ಆಗಿಂದ ನಾ ಬೀಜಕ್ಕಂತ ಮಾರಕ್ಕಂತ ಇಟ್ಕೊಂಡವ ನಾನು. ಈಗ ನನಗೆ ತೊಂದರೆ ಆಗೈತೆ ಅದು.
ಹೌದು, ಈಗ ಇದ್ದ ಕಾಳು ಸಿಗ್ಲಿಕ್ಕಂದ್ರೆ ಏನು ಮಾಡ್ತೀರಿ?
ಸಿಗ್ಲಿಕ್ಕಂದ್ರೆ ಹೋರಾಟ ಮಾಡೋದ್ರಿ ಮತ್ತೆ.
ಯಾರು ಈಗ ಇಫೆಕ್ಟ್ ಮಾಹಿತಿ ಗೊತ್ತಾಗುತ್ತೆ, ನಾವು ಕೊಡಲೇಬೇಕಾಗುತ್ತೆ.
ಸರ್, ನಮ್ಮ ಇದ್ದಿದ್ದವ್ರು ಕೊಡ್ಸ್ರಿ.
ಅಲ್ಲ, ಇದ್ದದ್ದು ಕೊಡ್ತಾರೆ, ಅದೆಲ್ಲಿ ಹೋಗೋದಿಲ್ಲ. ಇದ್ದದ್ದು ಕೊಡೋಕೆ ಎಲ್ಲಿ ಒಂದು ಒಂದು ನಿಮಿಷ, ಇದು ಹೆಂಗೈತಿ, ಒಂದು ಒಂದು ಸೆಕೆಂಡ್.
ಆಮ್ಯಾಗ ಏ ಮಿಸ್ಟೇಕ್ ಏನಾಯ್ತು ಸರ್? ನಾನು ಹತ್ತು ಬರ್ದಾರ ರೀ, ಅರವತ್ತು ನಾನು ಅದಾವ ಪ್ಯಾಕೆಟ್ ಹತ್ತು ಬರ್ದಾರ ಅದ್ರಾಗ. ಅದು ಅದು ಹೇಳ್ಬಿಡ್ರಿ ಅವ್ರಿಗೆ.
ಈಗ ಇದಕ್ಕೆ ರೀಜನಲ್ ಮ್ಯಾನೇಜರು ರಿಲೀಸ್ ಮಾಡೋಕ್ಕೆ ಪವರ್ ಇಲ್ಲ. ಇಲ್ಲಿ ಒಬ್ಬನಿಗೆ ಚಾರ್ಜ್ ಹಾಕ್ಬೇಕು, ಚಾರ್ಜ್ ಹಾಕಿ ಅವ ರಿಲೀಸ್ ಮಾಡ್ಬೇಕು. ಪವರ್ ಡೆಲಿಗೇಟ್ ಆಗ್ಬೇಕಲ್ಲ. ಇಮಿಡಿಯೇಟ್ ಒಬ್ಬ ಚಾರ್ಜ್ ಕೊಡ್ತಾರೆ.
ಆಲ್ಟರ್ನೇಟ್ ಅರೇಂಜ್ಮೆಂಟ್ ಆಗಿದೆ.
ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಒಬ್ಬ ಮ್ಯಾನೇಜರ್ಗೆ ಹ್ಯಾಂಡ್ ಓವರ್ ಮಾಡಲಿ. ಆ ರೈತರಿಗೆ ಏನು ತೊಂದರೆ ಆದರೂ ಕೂಡ ಒಂದು ಲೀಗಲ್ ಪ್ರಕಾರ, ಒಂದು ಕಾನೂನು ಪ್ರಕಾರ ಇದೇನು ಕಳುವಾಗ್ಯಾವೋ ಅಥವಾ ಇದಾಗೈತೋ ಎಲ್ಲರ ಬಗ್ಗೆ ಎನ್ಕ್ವೈರಿ ಮಾಡಿ ರೈತರಿಗೆ ಆ ಚೀಲ ಮುಟ್ಸುವಂಥ ವ್ಯವಸ್ಥೆನ ಪೊಲೀಸ್ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಕಂಪ್ಲೇಂಟ್ ಕೊಡು ಅಂತೇಳಿ. ಮೀನ್ ವೈಲು ರೈತರಿಗೆ ಬಿತ್ತಾಕಬೇಕು, ಇಮಿಡಿಯೇಟ್ ರಿಲೀಸ್ ಮಾಡೋಕೆ ಏನು ಬೇಕೋ ಅದು ಮಾಡಂತೀವಿ. ಯಾವಲ್ಲಿ ಇಲ್ಲೇ ಇಲ್ಲ, ಅವ್ನ ಎನ್ಕ್ವೈರಿ ಮಾಡಿ ವಿಚಾರ ಮಾಡಿ ಅವನ್ನ ಎಲ್ಲಿದ್ದಾನೆ ಅವ್ನು ತೊಗೊಂಬಂದು ವಿಚಾರ ಮಾಡೋಕೆ ಹೇಳಿ.
ಸರ್, ಅವ ಏನೋ ಮಾರ್ಕೊಂಡಾನ, ಅದು ಏನೋ ಮಾಡ್ಕೊಂಡಾನ ಅಂತಂದ್ರ ರೈತರಿಗೆ ಅಲ್ಲ ಸರ್ ಸರ್.
ಆ ಮಾಹಿತಿ ಪೂರ್ತಿ.